ಬೇರೆ ಬೇರೆ ಕ್ಷೇತ್ರದಿಂದ ಬೇರೆ ಬೇರೆ ಶಾಸಕರೆಲ್ಲ ಬಂದಿದ್ದಾರೆ. ನಾವು ಜೊತೆಯಲ್ಲಿ ಸೇರೋದು ಬಹಳ ಅಪರೂಪ ಅಲ್ವಾ? ಸೆಷನ್ ಇರುವಂಥ ಸಂದರ್ಭದಲ್ಲಿ ಒಬ್ರಿಗೊಬ್ರು ಭೇಟಿ ಮಾಡ್ತೀವಿ, ಎಲ್ಲ ಜೊತೆಯಲ್ಲೇ ಒಗ್ಗಟ್ಟಾಗಿ ಊಟ ಮಾಡಿದ್ದೀವಿ. ಅದ್ರಲ್ಲಿ ಏನಿದೆ?
ಯಾರು ನಿಮ್ ನಾಯಕರು ಕರೆದಿದ್ದಾರೆ ಸರ್?
ಹಾ,
ನಿಮ್ ನಾಯಕರು ಕರೆದಿದ್ದಾರೆ ಸರ್?
ಸರ್, ಒಂದ್ ರೀತಿ ಒಂದ್ ರೀತಿ ನಿನ್ನೆ ಡಿನ್ನರ್ ಮೀಟಿಂಗು ಶಕ್ತಿ ಪ್ರದರ್ಶನ ತರ ಇದೆ ಅಂತ.
Sir, D K Shivakumar ಅವರು ಕರೆದ್ರೆ
ನಾವೆಲ್ಲ ನಮ್ ನಿಮ್ ಜೊತೆಲಿ ಊಟ ಮಾಡೋದೆಲ್ಲ ಶಕ್ತಿ ಪ್ರದರ್ಶನನ
ನಮ್ ಜೊತೆ ಊಟ
ಅಲ್ಲ ಸರ್, ಡಿ ಕೆ ಶಿವಕುಮಾರ್ ಊಟಕ್ಕೆ
ಅಲ್ಲ ಅಲ್ಲ,
ಮಾಡೋದಕ್ಕಿಂತ ನೀವು ಕೆಲವು ಶಾಸಕರು ಮಾತ್ರ ಸೀಮಿತವಾಗಿ ಮಾಡ್ತಕ್ಕಂಥದ್ದು ಒಂದು ರೀತಿ
ಕರೆದ್ರೆ ಎಷ್ಟು ಜನ ಬರ್ಬೋದು ಸರ್?
ಯಾರು ಎಲ್ಲರೂ ಬಂದಿದ್ವಿ, ಎಲ್ಲರೂ ಸೇರಿದ್ವಿ, ಅಲ್ಲೆಲ್ಲರೂ
ಶಕ್ತಿ ಪ್ರದರ್ಶನ.
ಸರ್, ಈಗ ಡಿ ಕೆ ಶಿವಕುಮಾರ್ ಮತ್ತೆ ಊಟಕ್ಕೆ ಕರೆದ್ರೆ ಎಷ್ಟು ಜನ ಬರ್ಬೋದು?
ಊಟ ಮಾಡಿದ್ವಿ.
ಎಷ್ಟು ಜನ ಎಂ ಎಲ್ ಎಗಳು ಬರ್ಬೋದು?
ಏ ಇನ್ನೂರ ಇಪ್ಪತ್ನಾಲ್ಕು ಜನನು ಎಮ್ ಎಲ್ ಎಗಳು ಬರ್ತಾರೆ, ಊಟಕ್ಕೆ ಯಾರು ಬರಲ್ಲ. ಇದ್ರಲ್ಲಿ ಊಟಕ್ಕೆ Congress, J D S, B J P ಅಂತ ಏನಾರ ಇದೆಯಾ? ಒಂದು ವಿಶ್ವಾಸ, ಒಂದು ಪ್ರೀತಿ, ಆ ಒಂದು ಇದ್ರಲ್ಲಿ ಬಾಂಧವ್ಯದಲ್ಲಿ ಅವ್ರಿಗೆ ಊಟಕ್ಕೆ ಕರೆದಿದ್ದಾರೆ, ಜೊತೆ ಸೇರ್ಕೊಂಡು ಊಟ ಮಾಡಿದ್ವಿ. ಇದ್ರಲ್ಲಿ ಶಕ್ತಿ ಪ್ರದರ್ಶನ ಯಾತ್ರಲ್ಲಿ ಬರ್ತದೆ ಸರ್?
ಡಿ ಕೆ ಶಿವಕುಮಾರ್ ಅವರ ಆಪ್ತ ಶಾಸಕರನ್ನ ಸಚಿವರನ್ನ ಹೊರತುಪಡಿಸಿದ್ರೆ ಬೇರೆ ಯಾರು ಅಲ್ಲಿ ಬಂದಿಲ್ಲ ಅನ್ನೋದು
ಎಲ್ಲರೂ ಆತ್ಮೀಯರನ್ನೇ, ಎಲ್ಲರೂ ಸ್ನೇಹಿತರಲ್ಲೇ. ಅವ್ರವ್ರ ಪಕ್ಷದಲ್ಲಿ ಅವ್ರು ಗುರುತಿಸ್ಕೊಳ್ತಾರೆ, ಅವ್ರವ್ರ ಜವಾಬ್ದಾರಿ ಅವ್ರು ನಿಭಾಯಿಸ್ತಾರೆ. ಅದ್ರಲ್ಲಿ ಏನಿದೆ?
ಶುಭ ಸುದ್ದಿ ಏನಾದ್ರು ಕೊಟ್ರ ಸರ್ ಡಿ ಕೆ ಶಿವಕುಮಾರ್ ಅವರು?
ಹಾ, ಶುಭ ಶುದ್ಧ ನಾನೇ ಕೊಡ್ತಾ ಇದ್ದೀನಲ್ಲ, ಹೇಳ್ತಾ ಇದ್ದೀನಲ್ಲ.
ಹಾ, ಯಾವಾಗ
ಹಾ, ಅಯ್ಯೋ ದೇವ್ರ, ಎಷ್ಟು ಸಲ ಹೇಳಿ ನಾನು ನಿಮ್ಗೆ?
ಹೇಳಿ ಸರ್.
ಆಗ್ತಾರೆ, ಅಧಿವೇಶನ ಆದ್ಮೇಲೆ ಆಗ್ತಾರೆ, ಏನ್ ತಪ್ಪೇನಿದೆ ಅದ್ರಲ್ಲೆಲ್ಲ?
ಸರ್, ಯಾರೆಲ್ಲ ಇದ್ರು ಸರ್ ನಿನ್ನೆ? ಜೆ ಡಿ ಎಸ್ನವರು ಇದ್ರಂತೆ.
ಎಲ್ಲರೂ ಹೆಸರು ಪೇಪರ್ ಎಲ್ಲ ಕೊಟ್ಬಿಟ್ಟಿದ್ದೀರ ನೀವೇನೇನೆ
ಸರ್.
ಸೋಮಶೇಖರ್ ಹೆಬ್ಬಾರ್
ಇದು
ಈಗಾಗಲೇ.
ಸರ್ ಸೋಮಶೇಖರ್
ಪ್ರಮುಖವಾಗಿ ನಂಬರ್ ನಂಬರ್ ಗೇಮ್ಗೆ ಹೈಕಮಾಂಡ್ ಮಣೆ ಹಾಕುತ್ತಾ ಅಥವಾ ಹೈಕಮಾಂಡ್ ಏಕಪಕ್ಷೀಯ ನಿರ್ಧಾರ ತೆಗೆದುಕೊಳ್ತಾರೆ?
ರೀ, ಕಾಂಗ್ರೆಸ್ ಪಕ್ಷ ಒಂದು ಶಿಸ್ತಿನ ಪಕ್ಷ. ಇದರಲ್ಲಿ ವರಿಷ್ಠರ ಮೇಲೆ ಯಾರೂ ಇಲ್ಲ. ವರಿಷ್ಠರು ಒಂದು ಅಂತಿಮವಾದಂಥ ತೀರ್ಮಾನ, ಇಲ್ಲಿ ನಂಬರ್ಸ್ ಅಲ್ಲ, ಒಂದು ತೀರ್ಮಾನ, ಒಂದು ಬದ್ಧತೆಗೆ ನಾವೆಲ್ಲರೂ ಕೂಡ ಇರಬೇಕಾಗ್ತದೆ. ಸೊ ಅವರು ಶಿಸ್ತನ್ನ ಇದು ಅವ್ರು ಹೇಳಿದ್ದಾರೆ, ನೀವೆಲ್ಲ ಶಿಸ್ತನ್ನ ಕಾಪಾಡಬೇಕು, ಕಾಂಗ್ರೆಸ್ ಅಲ್ಲಿ ಇರುವಂಥವ್ರು ನೀವೆಲ್ಲರೂ ಕೂಡ ನಾವೇನು ಹೇಳ್ತೀವಿ ಅದನ್ನು ಪಾಲನೆ ಮಾಡಬೇಕು. ಇದು ಮೊದಲಿಂದ ಬಂದಿರುವಂಥ ಒಂದು ಸಂಸ್ಕೃತಿ. ಸೊ ಆ ಇದ್ರಲ್ಲಿ ಅವರು ನಾವು ಮಾಡ್ತೀವಿ, ನಾವು ತೀರ್ಮಾನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದ್ರಲ್ಲಿ ನಾವೆಲ್ಲರೂ ಕೂಡ ಬದ್ಧವಾಗಿದ್ದೀವಿ.
ಈಗ ಯತೀಂದ್ರ ಅವರು ಕೂಡ ಮಾತನಾಡಿದ್ದಾರೆ ಸರ್, ಸಿಎಂ ವಿಚಾರ ಸೆಕೆಂಡ್ ಆಗಿದೆ, ಪದೇ ಪದೇ ಎಷ್ಟು ಸಲ ಹೇಳೋದು
ನೋಡಿ, ಯಾರು ಯಾವ ಸಂದರ್ಭದಲ್ಲಿ ಜ್ಞಾನೋದಯ ಆಗ್ತದೋ ಗೊತ್ತಿಲ್ಲ, ಯಾವ ಯಾವ ಸಂದರ್ಭದಲ್ಲಿ ಅವ್ರಿಗೆ ಕನ್ಸುಗಳು ಬೀಳ್ತದೋ ಗೊತ್ತಿಲ್ಲ. ರಾಜಕಾರಣದಲ್ಲಿ ಅವ್ರವರು ಅವ್ರ ಹೇಳಿಕೆ, ಅವ್ರ ಸ್ವಭಾವವಾಗಿ ಹೇಳ್ತಾರೆ. ನಾನು ಹೇಳ್ತಾ ಇದ್ದೀನಿ, ಶಿವಕುಮಾರ್ ಅವರು ಒಂದು ಅವಕಾಶ ಇದೆ, ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ತಾರೆ, ಈ ಈಗ ಆಗ್ತಾರೆ.
ಸರ್. ಕೆಲವರು ಈಗ ಹಣೆ ಬರಹ ಅಂತ ಹೇಳ್ತಾರೆ ಸರ್, ಡಿ ಕೆ ಶಿವಕುಮಾರ್ ಅವರು ಹಣೆ ಹಣೆಯಲ್ಲಿ ಬರ್ದಿದ್ರೆ ಸಿಎಂ ಆಗ್ತಾರೆ ಅಂತ ತಾವ್ ಹೇಳ್ತಾ ಇದ್ರೆ ಹೈಕಮಾಂಡ್ ತೀರ್ಮಾನ ಅಂತ.
ಎಲ್ಲದಕ್ಕೂ ಹಣೆ ಬರಾನೇ. ಈಗ ನಾನು ನಾನು ಶಾಸಕನಾಗ್ಬೇಕಾದ್ರೂ ಹಣೆ ಬರಾನೇ ಅಲ್ವಾ? ಏನು ಆಗದೆ ಹೋದ್ರೆ ಹಣೆ ಬರಕ್ಕೆ ಹೊಣೆ ಯಾರು? ಸೊ ಎಲ್ಲನೂ ಭಗವಂತ ಹಣೆ ಬರ್ದ್ರೆ ಬರ್ದಿದ್ರೆ ಆಗೋದು. ಶಿವಕುಮಾರ್ ಒಂದು ಅವಕಾಶ ಇದೆ. ಶಿವಕುಮಾರ ಶ್ರಮಕ್ಕೆ, ಹೋರಾಟಕ್ಕೆ, ಪಕ್ಷ ಸಂಘಟನೆಗೆ ಒಂದು ಫಲ ಸಿಗುತ್ತೆ ಅಂತ ನಾವೆಲ್ಲರೂ ಕೂಡ ಒಂದು ವಿಶ್ವಾಸವನ್ನು ನಾವೆಲ್ಲರೂ ಕೂಡ ಹೈಕಮಾಂಡ್ ಎಲ್ಲ ಹೇಳಿದ್ದೀವಿ. ಹೈಕಮಾಂಡ್ ತೀರ್ಮಾನ ತಗೊಳ್ತಾರೆ.
ಸಂಕ್ರಾಂತಿ ತನಕ ಕಾಯ್ಬೇಕಾ? ಅಧಿವೇಶನ ಮುಗಿದ ತಕ್ಷಣ ಆಗ್ಬೋದು.
ಹೇಳಿದ್ನಲ್ಲ ಸರ್, ಮಾಡ್ತಾರೆ.
ಮತ್ತೆ ಡೆಲ್ಲಿಗೆ ಏನಾದ್ರು ಹೋಗ್ತಿದ್ದೀರಾ ಸರ್ ತಾವೆಲ್ಲ ಅಧಿವೇಶನ ನಂತರ?
ಕರೆದ್ರೆ ಹೋಗ್ತೀವಿ, ಕರೆದ್ರೆ ಹೋಗ್ತೀವಿ. ಓಟ್
ಎಷ್ಟು ಜನ ಇದ್ರು ಸರ್ ನಿನ್ನೆ? ಎಷ್ಟು ಜನ ಇದ್ರು ಸರ್?
ನಾವೊಂದು ಐವತ್ತು ಐವತ್ತೈದು ಜನ ಇದ್ವಿ.
Thank you.